ಭಾರತದ ಸಂಪತ್ತು ಸೃಷ್ಟಿಕರ್ತರು ಮತ್ತು ಉದ್ಯೋಗ ಒದಗಿಸುವ ಉದ್ಯಮಿಗಳು ರಾಜಕೀಯ ಫುಟ್ಬಾಲ್ನ ವಿಷಯವಾಗಬಾರದು. ವ್ಯತ್ಯಾಸಗಳಿದ್ದರೆ ಅವುಗಳನ್ನು ಕಾನೂನಿನ ಚೌಕಟ್ಟಿನೊಳಗೆ ಪರಿಹರಿಸಬೇಕು, ರಾಜಕೀಯ ಅಡ್ಡಿಪಡಿಸುವ ಮೂಲಕ ಅಲ್ಲ ಎಂದು ಇಶಾ ಫೌಂಡೇಶನ್ ಸಂಸ್ಥಾಪಕ ಮತ್ತು ಆಧ್ಯಾತ್ಮಿಕ ನಾಯಕ ಸದ್ಗುರು ಜಗ್ಗಿ ವಾಸುದೇವ ತಮ್ಮ ಟ್ವಿಟರ್ ಖಾತೆಯಲ್ಲಿ ಕರೆಕೊಟ್ಟಿದ್ದಾರೆ. ಆಧ್ಯಾತ್ಮಿಕ ಗುರುಗಳು ದೇಶದ ಬಗ್ಗೆ ಅಪಾರ ಪ್ರೀತಿ ಇಟ್ಟುಕೊಂಡು ಸಂಸತ್ ಅಧಿವೇಶನ ಸರಿದಾರಿಯಲ್ಲಿ ಸಾಗಬೇಕು ಎಂದು ಕಾಳಜಿ ಮತ್ತು ಕಳಕಳಿ ವ್ಯಕ್ತಪಡಿಸಿರುವುದು ಮೆಚ್ಚುವಂತಹ ವಿಷಯ. ಏಕೆಂದರೆ ಸಂಸತ್ತಿನ ಚಳಿಗಾಲದ ಅಧಿವೇಶನದ ಆರಂಭವಾಗಿ ಎರಡು ವಾರಗಳೇ ಕಳೆದು ಹೋಗುವ ಈ ಕ್ಷಣಕ್ಕೂ ಅಧಿವೇಶನದಲ್ಲಿ ರಚನಾತ್ಮಕ ಮತ್ತು ಗುಣಾತ್ಮಕ ಚರ್ಚೆಗಳಿಗೆ ಅವಕಾಶವೇ ಸಿಗುತ್ತಿಲ್ಲ. ಬರೀ ಗದ್ದಲ, ಗಲಾಟೆ, ವಾಕೌಟ್ಗಳೇ ಎಲ್ಲ. ಹಾಗಾಗಿ ದೇಶದ ಜನತೆಗೆ ಆಧ್ಯಾತ್ಮಿಕ ನಾಯಕ ಸದ್ಗುರು ಹೇಳಿರುವುದು ಸರಿಯಾಗಿಯೇ ಇದೆ, ಸರಿಯಾದ ಸಮಯದಲ್ಲಿಯೇ ಹೇಳಿದ್ದಾರಲ್ಲ ಎನಿಸುವುದು ಸಹಜ. ಆದರೆ ಸದ್ಗುರು ಯಾವ ಬಗ್ಗೆ ಹೇಳಿದ್ದಾರೆ, ಆ ಸಂಪತ್ತು ಸೃಷ್ಟಿಸುವ ಉದ್ಯಮಿಗಳು ಯಾರು, ದೇಶಕ್ಕೆ ಅವರ ಕೊಡುಗೆ ಏನು, ಆ ಮೂಲಕ ಯಾರನ್ನ ಬಚಾವು ಮಾಡಲು ಹಾಗೆ ಮಾತನಾಡುತ್ತಿದ್ದಾರೆ ಎನ್ನುವುದರ ಕುರಿತು ತಿಳಿದುಕೊಳ್ಳಬೇಕಿದೆ. ಅದು ಬಹಳ ಮುಖ್ಯವಾದ ವಿಚಾರವಾಗಿದೆ. ಸದ್ಗುರು ವಾಸುದೇವ್ ತಮ್ಮ ವಿದ್ವತ್ತು, ಹಿರಿತನ ಮತ್ತು ಆಧ್ಯಾತ್ಮಿಕ ಅನುಭವವೆಲ್ಲವನ್ನ ಅಡ ಇಟ್ಟು ದೇಶದ ಅತ್ಯಂತ ಶ್ರೀಮಂತ ಉದ್ಯಮಿ ಗೌತಮ್ ಅದಾನಿ ಅವರನ್ನ ವಿರೋಧ ಪಕ್ಷಗಳ ನಾಯಕರ ದಾಳಿಯಿಂದ ಬಚಾವು ಮಾಡಲು ಮುಂದಾಗಿದ್ದಾರೆ. ಅದಾನಿಯ ಬಗ್ಗೆ ಮಾತನಾಡಬೇಡಿ ಎಂದು ಹೇಳುವ ಮೂಲಕ ಪ್ರಧಾನಿ ಮೋದಿ ಅವರನ್ನ ಮುಜುಗರದಿಂದ ಪಾರು ಮಾಡಲು ಹವಣಿಸುತ್ತಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಆಧ್ಯಾತ್ಮಿಕ ಪ್ರಪೋಗ್ಯಾಂಡ, ಆಳುವ ಸರ್ಕಾರದ ಪರ ನೈತಿಕ ಬ್ಯಾಟಿಂಗ್. ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಧಾರ್ಮಿಕ ನಾಯಕರು ಸಂಘ ಪರಿವಾರ ಮತ್ತು ಬಿಜೆಪಿಗರ ಪರ ವಕಾಲತ್ತು ವಹಿಸುತ್ತಿರುವುದನ್ನು ನೋಡಿಕೊಂಡೇ ಬಂದಿದ್ದೇವೆ. ಅದರಿಂದ ಅಧ್ವಾನವನ್ನ ನೋಡುತ್ತಿದ್ದೇವೆ. ಹಾಗೆಯೇ ಸುದ್ದಿ ಸಂಸ್ಥೆಗಳು ಆಳುವ ಸರ್ಕಾರದ ಅಳವಂಡಗಳನ್ನ ಜನರಿಗೆ ತಲುಪಿಸದೆ ಬಹಳ ದೊಡ್ಡ ದ್ರೋಹವನ್ನ ಎಸಗುತ್ತಿರುವುದು ಕಂಡುಬಂದಿದೆ. ಹೀಗಿದ್ರೂ ಆಧ್ಯಾತ್ಮಿಕ ಸದ್ಗುರು ಭಾರತವು ಜಗತ್ತಿಗೆ ಪ್ರಜಾಪ್ರಭುತ್ವದ ದಾರಿದೀಪವಾಗಲು ಹಾತೊರೆಯುತ್ತಿರುವ ಸಂದರ್ಭದಲ್ಲಿ, ದೇಶವು ಪ್ರಗತಿಯ ಹಾದಿಯಲ್ಲಿರುವಾಗ ಅದಕ್ಕಾಗಿ ಕೈ ಜೋಡಿಸುವವರ ಬಗ್ಗೆ ಕ್ಷುಲ್ಲಕವಾಗಿ ಮಾತನಾಡಬಾರದು ಎಂದು ಫರ್ಮಾನು ಹೊರಡಿಸಿದ್ದಾರೆ. ಅಂದರೆ ಶ್ರೀಮಂತ ಉದ್ಯಮಿಗಳು ದೇಶದ ಸಂಪತ್ತು ಸೃಷ್ಟಿಸುವವರೆಂದರೂ ಅವರ ಪರವಿರುವ ಕೇಂದ್ರ ಸರ್ಕಾರವನ್ನ ಅನಗತ್ಯವಾಗಿ ಟೀಕಿಸಿ ದೇಶದ ಮಾನ ಮರ್ಯಾದೆ ಕಳೆಯಬಾರದು ಎಂದು ರಾಷ್ಟ್ರಪ್ರೇಮದ ಮಾತುಗಳನ್ನಾಡಿದ್ದಾರೆ.